ತಂದೆಗೆ ಇಷ್ಟವಿಲ್ಲದ ಕ್ರಿಕೆಟ್, ಕ್ರಿಕೆಟ್ಗಾಗಿ ಪಡಬಾರದ ಕಷ್ಟಪಟ್ಟ ಮಗ, ತಂದೆ ಅಣ್ಣನ ಸಾವು, ಬೆಂಕಿಯ ಬಲೆಗೆ ಬಿದ್ದವನು ಎಡ್ಜ್ ಬಾಸ್ಟನ್ನಲ್ಲಿ ಭಾರತಕ್ಕೆ ಟೆಸ್ಟ್ ಮ್ಯಾಚ್ ಗೆಲ್ಲಿಸಿದವನ ಕತೆ. ಎಸ್, ಆತನೇ Akash Deep. ಹೌದು, ಬಿಹಾರದ ಸಾಸಾರಾಮ್ನ ಬಡ್ಡಿ ಎಂಬ ಹಳ್ಳಿಯಲ್ಲಿ ಹುಡುಗನಿಗೆ ವಿಪರೀತ ಕ್ರಿಕೆಟ್ ಹುಚ್ಚು. ಕ್ರಿಕೆಟ್ ಶಬ್ದ ಕಿವಿಗೆ ಬಿದ್ದರೆ ಸಾಕು ಉರಿದು ಬೀಳುತ್ತಿದ್ದ ತಂದೆ. ಕ್ರಿಕೆಟ್ ಆಡಿ ಯಾವ ಊರು ಉದ್ಧಾರ ಮಾಡಬೇಕು ನೀನು, ನೆಟ್ಟಗೆ ಒಂದು ಕೆಲಸ ಹುಡುಕಿಕೊಂಡು ಜೀವನ ನೋಡಿಕೋ ಎಂದು ಕಟ್ಟಪ್ಪಣೆ ಮಾಡಿದ ತಂದೆ. ಅವತ್ತು ಮಗನ ಮುಂದೆ ಇಟ್ಟಿದ್ದ ಆಯ್ಕೆ ಎರಡೇ, ಕ್ರಿಕೆಟ್ ಅಥವಾ ಜೀವನ. ತಂದೆಯ ವಿರೋಧ ಕಟ್ಟಿಕೊಂಡು ಕ್ರಿಕೆಟ್ನಲ್ಲೇ ಜೀವನ ಕಟ್ಟಿಕೊಳ್ಳುವ ನಿರ್ಧಾರ ಮಾಡಿಬಿಟ್ಟ ಮಗ. ಬಡ್ಡಿಯಿಂದ ಹೊರಟ Akash Deep ಬಂದು ತಲುಪಿದ್ದು ಬಂಗಾಳದ ದುರ್ಗಾಪುರಕ್ಕೆ. ಅಲ್ಲಿ ಒಂದು ಕೆಲಸ ಹುಡುಕಿಕೊಂಡ. ಕೆಲಸದ ಮಧ್ಯೆ ಲೋಕಲ್ ಕ್ರಿಕೆಟ್ ಅಕಾಡೆಮಿಯಲ್ಲಿ ಬೌಲಿಂಗ್ ಅಭ್ಯಾಸ. ಉದ್ಯೋಗ, ಕ್ರಿಕೆಟ್ ಮತ್ತು ಜೀವನ ಎಲ್ಲವೂ ಸರಿದಾರಿಯಲ್ಲೇ ಸಾಗುತ್ತಿತ್ತು ಎನ್ನುವಾಗಲೇ ಆಕಾಶದೀಪನ ಜೀವನದಲ್ಲಿ ಬರಸಿಡಿಲೊಂದು ಅಪ್ಪಳಿಸಿಬಿಟ್ಟಿತು. ಪಾರ್ಶ್ವವಾಯು ಸಮಸ್ಯೆಗೆ ಒಳಗಾಗಿ ಹಾಸಿಗೆ ಹಿಡಿದ ತಂದೆ ಮತ್ತೆ ಮೇಲೇಳಲೇ ಇಲ್ಲ. ಅಪ್ಪ ಉಸಿರು ಚೆಲ್ಲಿದ 2 ತಿಂಗಳುಗಳ ಅಂತರದಲ್ಲಿ ಅಣ್ಣನ ಸಾವು. ಜೀವನ ತುಂಬಾ ಪರೀಕ್ಷೆಗೊಡ್ಡುತ್ತಿದೆ ಎಂದರೆ ಏನನ್ನೋ ಕಲಿಸುವ, ಕಲಿಯುವ ಅವಕಾಶ ಕೊಡುತ್ತಿದೆ ಎಂದರ್ಥ. ಆಕಾಶದೀಪನ ತಲೆಯ ಮೇಲೆ ಆಕಾಶವೇ ಕುಸಿದು ಬಿದ್ದಂತಾಗಿತ್ತು. ಮನೆಯಲ್ಲಿ 1 ರೂಪಾಯಿ ದುಡ್ಡಿಲ್ಲ, ಒಬ್ಬಂಟಿ ತಾಯಿ, ಕ್ರಿಕೆಟ್ ಕನಸನ್ನು ಪಕ್ಕಕ್ಕಿಡಲೇಬೇಕಾದ ಪರಿಸ್ಥಿತಿ. ಒಂದಲ್ಲ ಎರಡಲ್ಲ 3 ವರ್ಷ ಕ್ರಿಕೆಟ್ನಿಂದ ದೂರ ಉಳಿಯಬೇಕಾದ ಅನಿವಾರ್ಯತೆ ಎದುರಾಯಿತು. ಸೂತ್ರವಿಲ್ಲದ ಗಾಳಿಪಟದಂತಾಗಿದ್ದ ಬದುಕನ್ನು ಮರಳಿ ಕಟ್ಟಲು ನಿಂತ Akash Deep. ಆದರೆ ಜೀವನದ ಗುರಿ ಬೇರೆಯೇ ಇತ್ತು. ಕ್ರಿಕೆಟ್ ಆಡಬೇಕು, ಭಾರತದ ಟೆಸ್ಟ್ ತಂಡದ ಕ್ಯಾಪ್ ಧರಿಸಬೇಕೆಂಬ ಕನಸು ಕಂಡವ ಅಷ್ಟು ಸುಲಭವಾಗಿ ಆ ಕನಸನ್ನು ಕೈಬಿಡಲು ಹೇಗೆ ಸಾಧ್ಯ? ಜೀವನ ಒಂದು ಹಂತಕ್ಕೆ ಸುಧಾರಿಸಿತು ಎನ್ನುವಷ್ಟರಲ್ಲಿ ಮತ್ತೆ ದುರ್ಗಾಪುರಕ್ಕೆ ಬಂದವನೇ ಅಲ್ಲಿಂದ ನೇರವಾಗಿ ಬಂದಿಳಿದಿದ್ದು ಕೋಲ್ಕತ್ತಾಗೆ. ಆದರೆ ಕೋಲ್ಕತ್ತಾದ ಬದುಕು ಮತ್ತಷ್ಟು ದುಸ್ತರವಾಯಿತು. ಗುರುತು ಪರಿಚಯವಿಲ್ಲದ ಊರು, ಕೈಯಲ್ಲಿ ದುಡ್ಡಿಲ್ಲ, ತುಂಬಾ ಕಷ್ಟ. ಅದೇನಾದ್ರೂ ಸರಿ, ವಾಪಸ್ ಹೋಗುವ ಮಾತೇ ಇಲ್ಲ, ಇಲ್ಲೇ ಕ್ರಿಕೆಟ್ ಬದುಕು ಕಟ್ಟಿಕೊಳ್ಳುವೆ ಎಂದು ದೃಢ ನಿರ್ಧಾರ ಮಾಡಿಬಿಟ್ಟಿದ್ದ Akash Deep. ಕೋಲ್ಕತ್ತಾದ ಸಣ್ಣ ರೂಮ್ ಒಂದನ್ನು ಬಾಡಿಗೆಗೆ ಪಡೆದು ಅಲ್ಲೇ ಕೆಲಸ ಮಾಡುತ್ತಾ, ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಿಗಳಲ್ಲಿ ಆಡುತ್ತಾ, ಅಲ್ಲಿ ಒಂದಷ್ಟು ದುಡ್ಡು ಸಂಪಾದಿಸುತ್ತಾ ಜೀವನದ ಅತಿದೊಡ್ಡ ಕನಸನ್ನು ನನಸಾಗಿಸಿಕೊಳ್ಳಲು ನಿಂತು ಬಿಟ್ಟ. ಹಗಲು ರಾತ್ರಿ ಪಟ್ಟ ಶ್ರಮ ಕೈ ಹಿಡಿತು. Akash Deepಗೆ ಬಂಗಾಳ ಅಂಡರ್ 23 ತಂಡದ ಬಾಗಿಲು ತೆರೆಯಿತು. ಅಲ್ಲಿಂದ ಬಂಗಾಳ ರಣಜಿ ತಂಡ, ಒಂದೆರಡು ಒಳ್ಳೆಯ ಡೊಮೆಸ್ಟಿಕ್ ಸೀಸನ್ಗಳು, ನಂತರ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಪರ ಐಪಿಎಲ್ ಕಾಂಟ್ರಾಕ್ಟ್. ಕಳೆದ ವರ್ಷ ಧೋನಿ ನಾಡು ರಾಂಚಿಯಲ್ಲಿ ತಾಯಿಯ ಮುಂದೆ ಇದೇ ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಡೆಬ್ಯೂ. ಒಂದೇ ಒಂದು ಅವಕಾಶಕ್ಕಾಗಿ ಕಾದು ಕುಳಿತಿದ್ದವನು ಆ ಅವಕಾಶ ಸಿಗುತ್ತಿದ್ದಂತೆ ಹಸಿದ ಹೆಬ್ಬುಲಿಯಾಗಿ ಬಿಟ್ಟ. ಈಗ ಎಡ್ಜ್ ಬಾಸ್ಟನ್ ಟೆಸ್ಟ್ನಲ್ಲಿ 10 ವಿಕೆಟ್ಗಳನ್ನು ಪಡೆದು ಆ ಮೈದಾನದಲ್ಲಿ ಭಾರತಕ್ಕೆ ಮೊದಲ ಟೆಸ್ಟ್ ಗೆಲುವು ತಂದುಕೊಟ್ಟಿದ್ದಾನೆ. ಆ 10 ವಿಕೆಟ್ಗಳನ್ನು ಕ್ಯಾನ್ಸರ್ನಿಂದ ಬಳಲುತ್ತಿರೋ ಸಹೋದರಿಗೆ ಅರ್ಪಿಸಿದ್ದಾನೆ. What a journey Akash Deep.